ಎಲ್ರಿಗೂ ನಮಸ್ತೆ, ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth academy YouTube channel ಪರವಾಗಿ ಮತ್ತು Samarth Academy ಆಪ್ ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಮುಂಬರುವಂಥ ಕಡ್ಡಾಯ ಕನ್ನಡ, ಸಾಮಾನ್ಯ ಕನ್ನಡ, ಕನ್ನಡ ಎಲ್ಲ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಈಗಾಗಲೇ ನಡೆದಿರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೀನಿ. ಇವತ್ತಿಂದ ನಾನು ತಗೊಂಡಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಕೆ ಸೆಟ್ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ. ಕೆ ಅಂದರೆ ಕರ್ನಾಟಕ ಅಲ್ಲ, ಕೇರಳ ಅಂತ. ಕೇರಳದಲ್ಲಿ ಕೆ ಸೆಟ್ ಎಕ್ಸಾಮ್ ನಡೆಯುತ್ತೆ, ಅಲ್ಲಿ ಕನ್ನಡ ಕೆ ಸೆಟ್ ನಡೆಯುತ್ತೆ. ಅದರ ಪ್ರಶ್ನೆ ಪತ್ರಿಕೆಯನ್ನು ನಾನು ತಗೊಂಡಿದ್ದೀನಿ. ನಂತರ ನಮ್ಮ ಕರ್ನಾಟಕ ಕೆ ಸೆಟ್ ಪ್ರಶ್ನೆ ಪತ್ರಿಕೆಯನ್ನು ನಾನು ವಿಶ್ಲೇಷಣೆಗೆ ಒಳಪಡಿಸ್ತೇನೆ. ಈಗ ಓಲ್ಡ್ ಕ್ವಶನ್ ಪೇಪರ್ನ ಓದೋದ್ರಿಂದ ಆ ಕ್ವಶನ್ಗಳು ರಿಪೀಟ್ ಆಗ್ತವ ಅಂತ ಕೆಲವರಿಗೆ ಅನ್ನಿಸ್ಬೋದು. ಕೆಲವೊಂದು ರಿಪೀಟ್ ಆಗ್ತವೆ, ಕೆಲವೊಂದು ರಿಪೀಟ್ ಆಗಲ್ಲ. ಆದರೆ ಕ್ವಶನ್ಸ್ ಯಾವ ರೀತಿ ಬರುತ್ತೆ, ಟಾಪಿಕ್ ಏನು ಓದ್ಕೋಬೇಕು, ನೀವು ಒಳ್ಳೆ ಅಂಕ ಪಡ್ಕೋಬೇಕು ಅಂತ ಹೇಳಿದ್ರೆ ಓಲ್ಡ್ ಕ್ವಶನ್ ಪೇಪರ್ನ ನೋಡಬೇಕು. ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗದೇ ಇರೋದ್ರಿಂದ ನಾನು ಆ ಪ್ರಶ್ನೆ ಪತ್ರಿಕೆಗಳನ್ನ ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನಮಸ್ತೆ ಎಲ್ರಿಗೂ. ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆಯಾ? ಆಡಿಯೋ ವಿಡಿಯೋ ಎಲ್ಲ ಕ್ಲಿಯರ್ ಇದೆ ಅಂತ ಹೇಳ್ಬಿಟ್ಟು ಒಂದು ಮೆಸೇಜ್ ಮಾಡಿದ್ರೆ ನಾನು ತರಗತಿ ಆರಂಭ ಮಾಡ್ತೇನೆ. ಪ್ರಶ್ನೆ ಒಂದು, ಇದು ಪ್ರಗತಿಶೀಲ ಪಂಥಕ್ಕೆ ಸೇರಿದ ಕಥಾ ಸಂಕಲನ. ಮೊದಲೆಲ್ಲ ಯಾವ ಪಂಥಕ್ಕೆ ಸೇರಿದ್ದು ಅಂತ ಕವಿಗಳನ್ನ ಕೊಡ್ತಾಯಿದ್ರು ಅಥವಾ ಲೇಖಕರನ್ನ ಕೊಡ್ತಾಯಿದ್ರು. ಇತ್ತೀಚೆಗೆ ಪ್ರಶ್ನೆಗಳ ಮಾದರಿನಲ್ಲಿ ಬದಲಾವಣೆ ಆಗಿದೆ. ಕೃತಿಗಳನ್ನು ಕೊಟ್ಟು ಆ ಕೃತಿ ಯಾವ ಪಂಥಕ್ಕೆ ಸೇರಿದ್ದು ಅಥವಾ ಆ ಕೃ ಯಾವ ಪಂಥಕ್ಕೆ ಯಾವ ಕೃತಿ ಸೇರಿದ್ದು, ಈ ರೀತಿ ಪ್ರಶ್ನೆಗಳು ಸ್ವಲ್ಪ ಅಪ್ಡೇಟ್ ಆಗಿದೆ. ನೀವು ಅದನ್ನು ಗಮನಿಸಬೇಕು. ಹೊಸಗನ್ನಡ ಸಾಹಿತ್ಯ ಚರಿತ್ರೆ, ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ, ಮಹಿಳಾ ಸಾಹಿತ್ಯ. ಇದರಲ್ಲಿ ಕ್ರಮಬದ್ಧವಾಗೂ ನಿಮಗೆ ಗೊತ್ತಿರಬೇಕು. ಮೊದಲು ತರಾಸು, ನಿರಂಜನ, ಬಸವರಾಜ್ ಕಟ್ಟಿಮನಿ, ಅನಾ ಕೃಷ್ಣರಾಯರು ಇವರೆಲ್ಲ ಯಾವ ಪಂಥಕ್ಕೆ ಸೇರಿದ್ದು ಅಂತ ಪ್ರಶ್ನೆಗಳು ಕೊಡ್ತಾಯಿದ್ರು. ಪ್ರಗತಿಶೀಲ ಪಂಥ ಆ ರೀತಿ ಆನ್ಸರ್ ಮಾಡ್ತಾಯಿದ್ದು. ಈಗ ಕೃತಿಗಳನ್ನ ಕೊಟ್ಟು ಅದನ್ನು ಕೇಳ್ತಾ ಇದ್ದಾರೆ. ನಮಗೆ ಕವಿಗಳು ಅಥವಾ ಲೇಖಕರು ಗೊತ್ತಿದ್ರೆ ನಾವು ಕೃತಿಗಳು ಯಾವ ಪಂಥಕ್ಕೆ ಸೇರಿದ್ದು ಅಂತಲೂ ಗುರುತಿಸ್ಬೋದು. ಇದು ಪ್ರಗತಿಶೀಲ ಪಂಥಕ್ಕೆ ಸೇರಿದ ಕಥಾ ಸಂಕಲನ. ಪೋಲ್ ಕೊಡ್ತೀನಿ, ಅಟೆಂಡ್ ಮಾಡಿ, ಆಮೇಲೆ ಆನ್ಸರ್ನ ಡಿಸ್ಕಷನ್ ಮಾಡೋಣ.
ಕೂರ್ಮಾವತಾರ, ಹುಳಿಮಾವಿನ ಮರ, ರೂಪಸಿ, ಬಯಲಾಟದ ಭೀಮಣ್ಣ. ಇದರಲ್ಲಿ ಒಂದು ಆಪ್ಷನ್ನ ನೀವು ಬಿಟ್ಬಿಡ್ಬೋದು. ಇಲ್ಲಿ ಕಥಾ ಸಂಕಲನ ಅಂತ ಮೆನ್ಷನ್ ಮಾಡಿರೋದ್ರಿಂದ ಹುಳಿಮಾವಿನ ಮರ ಆತ್ಮಕಥನ ಅಥವಾ ಆತ್ಮಕಥೆ. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಆಪ್ಷನ್ಗಳನ್ನ ರಿಮೂವ್ ಮಾಡೋದು ಗೊತ್ತಿರಬೇಕು. ಪಿ ಲಂಕೇಶ್ ಅವ್ರದ್ದು. ಬಯಲಾಟದ ಭೀಮಣ್ಣ ಇದು ಕಥಾ ಸಂಕಲನ, ಬರಗೂರು ರಾಮಚಂದ್ರಪ್ಪ ಅವ್ರದ್ದು. ನಾನು ಸ್ವಲ್ಪ ಸಮಯದ ಅಭಾವದಿಂದ ಸರಳವಾಗಿ ಸಂಕ್ಷಿಪ್ತವಾಗಿ ಬರೆದಿರ್ತೀನಿ, ನೀವು ಪೂರ್ತಿ ನೋಟ್ ಮಾಡ್ಕೊಳ್ಳಿ. ಬರಗೂರು ರಾಮಚಂದ್ರಪ್ಪ ಅವರು. ರೂಪಸಿ ಕಥಾ ಸಂಕಲನ ತರಾಸು ಅವ್ರದ್ದು. ಇಲ್ಲಿ ಮೆನ್ಷನ್ ಮಾಡಿದ್ದೀನಿ ನೋಡಿ. ಕೂರ್ಮಾವತಾರ ಕುಂ ವಿ ಅಥವಾ ಕುಂ ವೀರಭದ್ರಪ್ಪ ಅವ್ರದ್ದು ಕಥಾ ಸಂಕಲನ. ಬಯಲಾಟದ ಭೀಮಣ್ಣ ಬರಗೂರು ರಾಮಚಂದ್ರಪ್ಪ ಅವ್ರದ್ದು ಕಥಾ ಸಂಕಲನ. ರೂಪಸಿ ತರಾಸು ಅವ್ರದ್ದು. ತರಾಸು ಅವರು ಪ್ರಗತಿಶೀಲ ಪಂಥಕ್ಕೆ ಸೇರಿದಂಥವರು. K V Iyer Roopasi sir. ಅಲ್ಲಿ ನೋಡಿ, ಕಥಾ ಸಂಗ್ರಹ ಅಥವಾ ಕಥಾ ಸಂಕಲನ ರೂಪಸಿ ತರಾಸು. ಇನ್ನು ಹುಳಿ ಮಾವಿನ ಮರ ಅದು ಪಿ ಲಂಕೇಶ್ ಅವರ ಆತ್ಮಕಥೆ. ಪ್ರಶ್ನೆ ಎರಡು, ಯಾವುದು ಹೊಂದಾಣಿಕೆ ಆಗುತ್ತದೆ? ಅಂದರೆ ಮೂರು ತಪ್ಪಿದೆ, ಒಂದು ಸರಿ ಇದೆ. ಆ ಒಂದು ಸರಿ ಇರೋದು ಯಾವುದು? ದುಡಿತವೇ ನನ್ನ ದೇವರು ಸಿದ್ಧಲಿಂಗಯ್ಯ, ಭಾವಜೀವಿ ಚೆನ್ನವೀರ ಕಣಿವೆ, ಊರುಕೇರಿ ಎಂ ಗೋಪಾಲಕೃಷ್ಣ ಅಡಿಗರು, ನೆನಪಿನ ಗಣಿಯಿಂದ ಕಯ್ಯಾರೆ ಕಿಯಣ್ಣರೈ. ಬೇಕಾದರೆ ಅಫಿಷಿಯಲ್ ಕೀ ಆನ್ಸರ್ನು ನಿಮಗೆ ಅಪ್ಲೋಡ್ ಮಾಡ್ಕೊಳ್ತೀನಿ ಒಂದ್ಸರಿ, ಬೇಕಾದ್ರೆ ಏನಾದ್ರು ಡೌಟ್ ಇದ್ದರೆ.
Question number one C correct ಇದೆ, Rupasi. Question number two B Bhavajeeva Channaveera Kanavi ಅವರದು. ಇನ್ನು ಉಳಿದಂಥವು ತಪ್ಪಿದಾವೆ. ಇಲ್ಲಿ ನೆನಪಿನ ಗಣಿಯಿಂದ ಎಂ ಗೋಪಾಲಕೃಷ್ಣ ಅಡಿಗರ್ದು, ದುಡಿತವೇ ನನ್ನ ದೇವರು ಕಯ್ಯಾರ ಕಿರಣಯ್ಯವ್ರದ್ದು, ಊರುಕೇರಿ ಸಿದ್ಧಲಿಂಗಯ್ಯ ಅವ್ರದ್ದು. ಇವೆಲ್ಲವೂ ಆತ್ಮಕಥೆಗಳು. Please note. ದುಡಿತವೇ ನನ್ನ ದೇವರು ಆತ್ಮಕಥನ ಕಯ್ಯಾರ ಕಿಞ್ಞಣ್ಣ ರೈ, ನೆನಪಿನ ಗಣಿಯಿಂದ ಆತ್ಮಕಥನ ಎಂ ಗೋಪಾಲಕೃಷ್ಣ ಅಡಿಗರು ಅಥವಾ ಅಡಿಗರು. ನಮಸ್ತೆ ಎಲ್ರಿಗೂ ನಮಸ್ತೆ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಕ್ಲಾಸಿಗೆ ಬನ್ನಿ. ಆಗ ನೀವು ಇಲ್ಲಿ ಪೋಲ್ಗಳನ್ನೆಲ್ಲ ಅಟೆಂಡ್ ಮಾಡ್ಬೋದು. ಇನ್ನು ಪ್ರಶ್ನೆ ಮೂರಿದೆಯಲ್ಲ, ಇದು ಗ್ರಂಥ ಸಂಪಾದನೆಗೆ ಸಂಬಂಧಪಟ್ಟಂಥ ವಿಚಾರ. ಅಲ್ಲಿ ಸ್ಖಾಲಿತ್ಯ ಅಂತ ಬರುತ್ತೆ, ಅದಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ. ನನಗೆ ತಿಳಿದಾಗೆ ಸಾಮಾನ್ಯ ಕನ್ನಡದಲ್ಲಿ ಗ್ರಂಥ ಸಂಪಾದನೆ ಬಗ್ಗೆ ಪ್ರಶ್ನೆಗಳು ತುಂಬ ಕಡಿಮೆ. ಒಂದು ಕೇಳ್ತಾರೆ, ಕೇಳಿದ್ರು ತುಂಬ ಬೇಸಿಕ್ ಆಗಿರ್ತಕ್ಕಂಥ ಪ್ರಶ್ನೆ ಕೇಳ್ತಾರೆ. ಹಾಗಾಗಿ ನಾನಿಲ್ಲಿ ಬರೀ ಉತ್ತರವನ್ನು ಗುರ್ತಾಕಿರ್ತೀನಿ ಅಷ್ಟೇ. ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಒಂದನೇ ಹೇಳಿಕೆ ಸರಿ, ಎರಡನೇ ಹೇಳಿಕೆ ತಪ್ಪು. ಅಂದರೆ ಸುಮ್ಮನೆ ಒಂದು ಸರಿ ನೋಡ್ಕೊಂಡೋಗಿ. ಆದರೆ ಕೆ ಸೆಟ್ಟು, ನೆಟ್ಟು ಮತ್ತು ಅಷ್ಟೇ ಎ ಪಿ, ಹೈಸ್ಕೂಲ್ ಟೀಚರ್ ಇವುಗಳೆಲ್ಲ ಬೇಕಾಗುತ್ತೆ. ವಿಚ್ಛೇದಕ ಸ್ಖಾಲಿತ್ಯ ಎಂಬುದು ಎರಡು ಪ್ರತಿಗಳು ಬೇರೆ ಬೇರೆ ಮೂಲದವು ಎಂಬುದನ್ನು ತೋರಿಸುವ ಸಾಲ ಸ್ಖಾಲಿತ್ಯ ಅಂತ. ಸ್ಖಾಲಿತ್ಯ ಅಂದರೆ ವ್ಯತ್ಯಾಸ ಅಂತ ಬೇಕಾದ್ರೆ ನೀವು ಬಳಸ್ಕೊಳ್ಳಿ. ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾರೆ. ಸ್ಖಾಲಿತ್ಯ ಅನ್ನುವಂಥ ಪದ ಎಲ್ಲಿ ಬಳಕೆ ಆಗುತ್ತೆ ಅಂತ, ಯಾವ ಕ್ಷೇತ್ರದಲ್ಲಿ ಅಂದರೆ ಗ್ರಂಥ ಸಂಪಾದನಾ ಕ್ಷೇತ್ರದಲ್ಲಿ ಬಳಕೆ ಆಗುವಂಥ ಒಂದು ಪದ. ಅದೊಂದು ನೋಟ್ ಮಾಡ್ಕೊಳ್ಳಿ. ಏಕೈಕ ಪ್ರತಿ ಇದ್ದಾಗ ಉಪಯೋಗಕ್ಕೆ ಬರುವುದೇ ಸಂಯೋಜಕ ಸ್ಖಾಲಿತ್ಯ, ಇದು ತಪ್ಪಿದೆ.
ಪ್ರಶ್ನೆ ನಾಲ್ಕು, ಏನಾಗೆ ಮಿಕ್ಕ ಗಂಡ ಸವಸೋದರರ್, ಈ ಸಾಲನ್ನು ಕೊಡ್ತಾರೆ ನಿಮಗೆ. ಅದಕ್ಕೆ ಹಿಂದಿಂದು ತಗೊಂಡಿದ್ದಾರೆ. ಇದರಲ್ಲಿ ಏನಾಗುತ್ತೆ ಅಂದರೆ, ಸಾಮಾನ್ಯ ಕನ್ನಡದಲ್ಲಾದರೆ ಪ್ರಶ್ನೆಗಳು ಸ್ವಲ್ಪ ಈಸಿ ಇರ್ತವೆ, ಕನ್ನಡದಲ್ಲಿ ಕಠಿಣವಾಗಿರ್ತವೆ. ಇದು ಕನ್ನಡ ಕೇಸ್ ಇಟ್ಟಿರೋದ್ರಿಂದ ಸ್ವಲ್ಪ ಪ್ರಶ್ನೆ ಕಷ್ಟ ಇದೆ. ಏನಾಗೆ ಮಿಕ್ಕ ಗಂಡರ್ ಸವಸೋದರರ್, ಇದು ಜನ್ನನ ಯಶೋಧರ ಚರಿತೆಯ ಸಾಲು. ನೋಟ್ ಮಾಡ್ಕೊಳ್ಳಿ. ಈ ಮಾತನ್ನು ಆಡಿದ ಪಾತ್ರ ಯಾರು ಹೇಳಿದ್ರು ಅಂತ. ಇತ್ತೀಚೆಗೆ ನೀವು ಕೆ ಇ ಎ ಪ್ರಶ್ನೆ ಪತ್ರಿಕೆಯಲ್ಲಿ ಈ ರೀತಿ ಕಠಿಣವಾದಂಥ ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ಹಾಗಾಗಿ ಈ ಸಾಲು ಯಾರ್ದು, ಜನ್ನಂದು, ಯಾವ ಕೃತಿದು? ಯಶೋಧರ ಚರಿತೆದು. ಯಶೋಧರ ಚರಿತೆಯಲ್ಲಿ ದಾಸಿ ದಾಸಿಗೆ ಅಮೃತಮತಿ ಹೇಳುವಂಥ, ದಾಸಿಗೆ ಅಮೃತಮತಿ ಹೇಳುವಂಥ ಸಾಲು. ಅಲ್ಲಿ ನೀವು ನೋಟ್ ಮಾಡ್ಕೊಳ್ಳಿ, ಕೆಲವೊಂದು ಎಕ್ಸಾಮಲ್ಲಿ ಆ ಥರನೂ ಪ್ರಶ್ನೆ ಮಾಡಿದ್ದಾರೆ, ಯಾರಿಗೆ ಹೇಳಿದ್ದು ಅಂತ, ದಾಸಿಗೆ ಹೇಳಿದ್ದು. ಮತ್ತು ಅಭಯರುಚಿ ಯಶೋಧರ ಚರಿತೆ ಕೃತಿಯಲ್ಲಿ ಬರುವಂಥ ಪಾತ್ರ, ಚಂದ್ರಮತಿ ಯಶೋಧರ ಚರಿತೆಯಲ್ಲಿ ಬರುವಂಥ ಪಾತ್ರ. ರಾಘವಂಕನ ಹರಿಶ್ಚಂದ್ರ ಕಾವ್ಯದಲ್ಲೂ ಬರುತ್ತೆ, ತುಂಬ ಕಾವ್ಯದಲ್ಲಿ ಬರ್ತವೆ. ಇಲ್ಲಿ ಇದಕ್ಕೆ ಲಿಂಕ್, ಜನ್ನನಿಗೆ ಲಿಂಕ್ ಆಗಿ ಹೇಳ್ತಾರೆ ನಾನು. ಸುನಂದೆ ಅನಂತನಾಥ ಪುರಾಣದಲ್ಲಿ ಬರುವಂಥ ಅನಂತನಾಥ ಪುರಾಣ. ಪ್ರಶ್ನೆ ಐದು, ಮನೆಯಿಂದಲೇ ಹಣ ವರ್ಗಾವಣೆ ಮಾಡುವ ಸೌಲಭ್ಯವನ್ನು ಏನೆಂದು ಕರೆಯುತ್ತಾರೆ? ಈ ಪ್ರಶ್ನೆ ಯಾಕೆ ಸಾಮಾನ್ಯ ಕನ್ನಡದಲ್ಲಿ ಕೊಟ್ಟಿದ್ದಾರೆ ಅಂದರೆ, ಅಲ್ಲಿ ಕಂಪ್ಯೂಟರ್ ಜ್ಞಾನ ಅಂತ ಪಠ್ಯಕ್ರಮ ಇಟ್ಟಿದ್ದಾರೆ, ಹಾಗಾಗಿ ಇದನ್ನು ಪ್ರಶ್ನೆ ಕೊಟ್ಟಿದ್ದಾರೆ. E banking, email, e commerce, e publishing. ಎಲ್ಲರೂ ಪೋಲ್ ಅಟೆಂಡ್ ಮಾಡಿ, ಆಗ ನಿಮಗೆ ಲೀಡರ್ ಬೋರ್ಡ್ ತೋರಿಸುತ್ತೆ. ಸಮರ್ಥ ಅಕಾಡೆಮಿ ಆ್ಯಪಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಎಲ್ಲರೂ ಪೋಲನ್ನು ಅಟೆಂಡ್ ಮಾಡಿ.
ಇ ಬ್ಯಾಂಕಿಂಗ್. ಪ್ರಶ್ನೆ ಆರು, ಶಬ್ದಮಣಿ ದರ್ಪಣವನ್ನು ಸಂಪಾದಿಸಿದವರು ಯಾರು ಅಂತ. ಇದಕ್ಕೆ ಆಮೇಲೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ, ನೀವು ಅಟೆಂಡ್ ಮಾಡಿ. R Narasimhachar, R C Hiremath ಅಥವಾ Hiremath, T S Venkannaiah, D L Narasimhachar. ಇವರುಗಳಲ್ಲಿ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಸಂಪಾದನೆ ಮಾಡಿದವರು ಯಾರು? ಲೀಡರ್ ಬೋರ್ಡ್ ಡಿಸ್ಪ್ಲೇ ಬರ್ತಿದೆಯಾ ಈಗ? ಉತ್ತರ ಡಿ ಎಲ್ ನರಸಿಂಹಾಚಾರ್ ಅಥವಾ ಡಿ ಎಲ್ ಎನ್. ಇದಕ್ಕೆ ಸಂಬಂಧಪಟ್ಟಂತೆ ಸ್ವಲ್ಪ ನೋಟ್ ಮಾಡ್ತೀನಿ, ಬರ್ಕೊಳ್ಳಿ. ಕೇಶಿರಾಜ, ಕಾಲ ಸಾವಿರದ ಇನ್ನೂರ ಎಪ್ಪತ್ತ ಐದು ಸುಮಾರು, ಕೃತಿ ಶಬ್ದಮಣಿ ದರ್ಪಣ, ಕನ್ನಡದ ಮೊದಲ ವ್ಯಾಕರಣ ಗ್ರಂಥ. ಕಂದ ಪದ್ಯದಲ್ಲಿ, ಅದರ ಸೂತ್ರಗಳೆಲ್ಲ ಕಂದ ಪದ್ಯದಲ್ಲಿ ಇವೆ. ಈ ಶಬ್ದಮಣಿ ದರ್ಪಣವನ್ನು ಮೊದಲು ಸಂಪಾದನೆ ಮಾಡಿದ್ದು. ಸಂಪಾದನೆ ಅಂತ ಹೇಳಿದ್ರೆ ಹಸ್ತಪ್ರತಿಯಲ್ಲಿ ಇದ್ದಂಥದ್ದನ್ನು ಪ್ರತಿಗಳು, ಕಾಪಿಗಳು ಸುಮಾರು ಸಿಗ್ತವೆ. ಅದರಲ್ಲಿ ಕೆಲವೊಂದು ಬಿಟ್ಟೋಗಿರ್ತವೆ, ಕೆಲವೊಂದು ಆ್ಯಡ್ ಆಗಿರ್ತವೆ, ಕೆಲವೊಂದನ್ನು ಸೇರಿಸಿರ್ತಾರೆ, ಕೆಲವೊಂದು ಗೆದ್ದಲು ಬಂದು ಅಕ್ಷರಗಳು ಕಾಣಿಸ್ತಾ ಇರಲ್ಲ. ಅದನ್ನೆಲ್ಲ ಸಂಗ್ರಹ ಮಾಡಿ ಓದಿ ತಿದ್ದುಪಡಿ ಮಾಡಿ ಪ್ರಕಟ ಮಾಡೋದಕ್ಕೆ ಸಂಪಾದನೆ ಅಥವಾ ಗ್ರಂಥ ಸಂಪಾದನೆ ಅಂತ ಕರೀತಾರೆ. ಅದನ್ನು ಮೊದಲು ಮಾಡಿದಂಥವ್ರು ಜೆ ಗ್ಯಾರೆಟ್. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಮೊದಲು ಸಂಪಾದನೆ ಮಾಡಿದಂಥವ್ರು, ಮೊದಲು ಸಂಪಾದನೆ ಮಾಡಿದವರು ಜೆ ಗ್ಯಾರೆಟ್. ಮೊದಲು ಶಾಸ್ತ್ರೀಯವಾಗಿ ಸಂಪಾದನೆ ಮಾಡಿದವರು, ಶಾಸ್ತ್ರೀಯವಾಗಿ ಅಂದರೆ ಹೆಚ್ಚು ವೈಜ್ಞಾನಿಕವಾಗಿ, Kittel, R F Kittel. ಇವೆರಡು ಪ್ರಶ್ನೆಗಳನ್ನ ಕೇಳಿದಾಗ ಕರೆಕ್ಟಾಗಿ ಬರೀರಿ. ಅನಂತರ ಹಲವಾರು ಜನ ಮಾಡ್ತಾರೆ. ಎಲ್ ಬಸವರಾಜ್ ಅವರು ಮಾಡ್ತಾರೆ, ಡಿ ಎಲ್ ನರಸಿಂಹಾಚಾರ್ಯ ಮಾಡ್ತಾರೆ, ಕನ್ನಡ ಸಾಹಿತ್ಯ ಪರಿಷತ್ತು ಪ್ರ ಸಂಪಾದನೆ ಮಾಡ್ತಾರೆ. ಹಾಗಾಗಿ ಅದರಲ್ಲಿ ಡಿ ಎಲ್ ನರಸಿಂಹಾಚಾರ್ಯ ಅವರು ತುಂಬ ಹೆಚ್ಚು ಶಾಸ್ತ್ರೀಯವಾಗಿ ಸಂಪಾದನೆ ಆದಂಥ ಗ್ರಂಥ ಅಂತ ಎಲ್ಲರಿಂದ ಪರಿಗಣಿಸಲ್ಪಟ್ಟಿರೋದು. ಬೇರೆಯವ್ರ ಹೆಸರುಗಳು ಕೊಟ್ಟಿಲ್ಲ ನೋಡಿ ಇಲ್ಲಿ. ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಸಂಪಾದನೆ ಮಾಡಿದಂಥ ಬೇರೆ ವಿದ್ವಾಂಸರ ಹೆಸರುಗಳು ಇಲ್ಲಿಲ್ಲ. ಇರೋದ್ರಲ್ಲಿ ಡಿ ಎಲ್ ನರಸಿಂಹಾಚಾರ್ಯ ಉತ್ತರ. ಕೆಲವೊಂದ್ಸರಿ ಏನು ಮಾಡ್ಬೋದು, ಇಲ್ಲಿ ಇನ್ನೊಂದು ಜೆ ಗ್ಯಾರೆಟ್ ಅಂತ ಕೊಟ್ಟು, ಆರ್ ಎಫ್ ಕಿಟಲ್ ಅಂತ ಕೊಟ್ಟು, ಆಮೇಲೆ ಡಿ ಎಲ್ ನರಸಿಂಹಾಚಾರ್ಯ ಅಂತ ಕೊಟ್ಟು ಎ ಬಿ ಸಿ ಮೂರು ಸರಿ ಅಂತ ಡಿ ಆಪ್ಷನ್ನ ಕೊಡ್ಬೋದು. ಹಾಗಾಗಿ ಕೇಶಿರಾಜನ ಶಬ್ದಮಣಿ ದರ್ಪಣವನ್ನು ಸಂಪಾದನೆ ಮಾಡಿರೋರು ಸಂಖ್ಯೆ ಜಾಸ್ತಿ ಇದೆ. ಮೊದಲು ಜೆ ಗ್ಯಾರೆಟ್, ಮೊದಲು ಶಾಸ್ತ್ರೀಯವಾಗಿ ಆರ್ ಎಫ್ ಕಿಟಲ್ ಅಥವಾ ರೆವರೆಂಡ್ ಎಫ್ ಕಿಟಲ್ ಅಥವಾ ಕಿಟಲ್. ಇನ್ನು ಆರ್ ನರಸಿಂಹಾಚಾರ್ಯ ಕವಿಚರಿತೆ ಭಾಗ ಒಂದು, ಎರಡು, ಮೂರು ಎಷ್ಟು ಸಂಪುಟದಲ್ಲಿದೆ ಅಂತ ಕೇಳ್ತಾರೆ. ಮೂರು ಸಂಪುಟ. ಕವಿಚರಿತೆಯನ್ನು ರಚಿಸ್ತಾರೆ ಯಾರು? ಆರ್ ನರಸಿಂಹಾಚಾರ್ಯ. ಓಕೆ, ಈ ಪ್ರಶ್ನೆ ಪತ್ರಿಕೆಯ ಜೊತೆಯಲ್ಲಿ ಈ ಪ್ರಶ್ನೆ ಪತ್ರಿಕೆಗಳ ಜೊತೆ ಬೇರೆ ಕ್ವಶನ್ ಪೇಪರ್ ಸಿಗ್ತಾವಲ್ಲ, ಈಗ ಕೆಲವೊಂದು ಡಿಗ್ರಿ ಎಕ್ಸಾಮ್ಗಳು ನಡೀತವೆ, ನನಗೆ ಯಾವ್ಯಾವ ಕ್ವಶನ್ ಪೇಪರ್ ಸಿಗ್ತವೆ ಅದರಲ್ಲಿ ಒಂದೊಂದು ಅಂಕದ ಪ್ರಶ್ನೆಗಳು ಎಲ್ಲೆಲ್ಲಿ ಬಂದಿರ್ತವೆ ಒಂದು ಸ್ವಲ್ಪ ತಗೊಂಡು ಚರ್ಚೆ ಮಾಡಿದ್ರೆ ನಿಮಗೆ ಮುಂದೆ ಯಾವ್ದಾದ್ರು ಒಂದು ಪರೀಕ್ಷೆಯಲ್ಲಿ ಅನುಕೂಲ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಹತ್ರನೂ ಯಾವ್ದಾದ್ರು ಪ್ರಶ್ನೆ ಪತ್ರಿಕೆ ಇದ್ದರೆ ನನಗೆ ಕಾಂಪಿಟೇಟಿವ್ ಎಕ್ಸಾಮ್ ಪ್ರಶ್ನೆ ಪತ್ರಿಕೆ ಇದ್ದರೂ ಕಳಿಸ್ಕೊಡಿ, ಅಕಾಡೆಮಿಕ್ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಿದ್ರು ತಗೊಂಡ್ರೆ ನಾನು ಚರ್ಚೆ ಮಾಡ್ತೀನಿ. ರಗಳೆಯ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಹರಿಹರ. ನೀವಲ್ಲೇ ಕಮೆಂಟ್ಸ್ ಬಾಕ್ಸಲ್ಲಿ ಆನ್ಸರ್ ಮಾಡ್ತಾ ಹೋಗಿ. ಸಿಂಹಾವಲೋಕನ ಕ್ರಮದಿಂದ ರಚಿತವಾದ ಮೊದಲ ಕಾವ್ಯ ರನ್ನನ ಸಾಹಸ ಭೀಮ ವಿಜಯಂ ಅಥವಾ ಗದಾಯುದ್ಧ.
ಸಿಂಹಾವಲೋಕನ ಕ್ರಮ ಅಂದರೆ ಒಂದು ರೀತಿಯಲ್ಲಿ ಫ್ಲಾಶ್ ಬ್ಯಾಕ್ ತಂತ್ರ ಅಂತ ಹೇಳ್ತೀವಲ್ಲ, ಆ ರೀತಿ ಹಿಂದೆ ನೋಡ್ತಾ ನೋಡ್ತಾ ಮುಂದೆ ಹೋಗೋದು. ಕತೆ ಪ್ರಾರಂಭ ಆಗೋದೇ ಸಾಹಸ ಭೀಮ ವಿಜಯಂ ಅಥವಾ ಗದಾ ಇದ್ದಿದ್ದು ಹದಿನೇಳನೇ ದಿನ ಅರ್ಧ ದಿವಸ ಆಗಿ, ಅಂದರೆ ಹದಿನೆಂಟನೇ ದಿನದ ಕೊನೆ ಅರ್ಧ ದಿನ ಅಥವಾ ಹದಿನೇಳುವರೆ ದಿನ ಮುಕ್ತಾಯ ಆಗಿದೆ. ಅರ್ಧ ದಿನದ ಕಥಾವಸ್ತು, ಆದರೆ ಇಡೀ ಮಹಾಭಾರತ ಕಥೆಯನ್ನೆಲ್ಲ ಹಿಂದೆ ತಿರುಗಿ ತಿರುಗಿ ನೋಡಿ ನೋಡ್ತಾ ನೋಡ್ತಾ ಹೇಳ್ತಾ ಹೋಗ್ತಾನೆ. ಅದನ್ನು ಆ ತಂತ್ರವನ್ನು ಸಿಂಹಾವಲೋಕನ ಕ್ರಮ ಅಂತ ಕರೀತಾರೆ. ಅದ್ರ ಬಗ್ಗೆ ಬೇರೆ ಬೇರೆ ಚರ್ಚೆ ಇದ್ದಾವೆ, ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಅಷ್ಟು ಸಾಕು. ಸಿಂಹಾವ ಸಿಂಹ ಪ್ಲಸ್ ಅವಲೋಕನ, ಸಿಂಹಾವಲೋಕನ, ಮುಂದೆ ಹೋಗ್ಬೇಕಾದ್ರೆ ಹಿಂದೆ ತಿರುಗಿ ನೋಡ್ಕೊಂಡು ಹೋಗುತ್ತೆ ಅನ್ನೋದೊಂದು ಇಂದ ಆ ಹೆಸರು ಬಂದಿದೆ. ಹಲ್ಮಿಡಿ ಶಾಸನದ ಕಾಲ ನಾನ್ನೂರ ಐವತ್ತು, ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಲ್ಲಿರ್ತಕ್ಕಂಥದ್ದು. Da Ra ಬೇಂದ್ರೆಯವರ ಕಾವ್ಯನಾಮ, Da Ra ಬೇಂದ್ರೆಯವರ ಕಾವ್ಯನಾಮ ಅಂಬಿಕಾತನಯ ದತ್ತ. ಪೂರ್ತಿ ಬರ್ಕೊಳ್ಳಿ ನೀವು. ಅಧಿಬದೆಯ ಧರ್ಮ ಕಾವ್ಯವನ್ನು ರಚನೆ ಮಾಡಿದವರು ಸಂಚಿ ಹೊನ್ನಮ್ಮ, ಸಾಂಗತ್ಯದಲ್ಲಿ ಇರುವಂಥದ್ದು. ಇನ್ನೊಂದು ಪ್ರಶ್ನೆ ಪತ್ರಿಕೆ, ಇದು ಕೇಶಿರಾಜನ ಶಬ್ದಮಣಿ ದರ್ಪಣಕ್ಕೆ ಸಂಬಂಧಪಟ್ಟಂಥದ್ದು, ವ್ಯಾಕರಣಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳು. ಇಲ್ಲಿ ಶಬ್ದಮಣಿ ದರ್ಪಣಂನ ಸೂತ್ರಗಳು ಯಾವ ಛಂದೋರೂಪದಲ್ಲಿ ರಚನೆ ಆಗಿವೆ? ಕಂದ ಪದ್ಯ. ಕಂದ ಪದ್ಯ ಕೊನೆಯದು ಒಂದೇ ಒಂದು ಮಾತ್ರ ಕನ್ನಡದ ಅಸಾಧಾರಣ ಲಕ್ಷಣಗಳನ್ನು ಹೇಳುವಂಥ ಒಂದೇ ಒಂದು ಪದ್ಯ ವೃತ್ತದಲ್ಲಿದೆ. ಮುನ್ನೂರ ನಲವತ್ತ ಎರಡನೇ ಸೂತ್ರ ಅದು, ಡಿ ಎಲ್ ಎನ್ ಸಂಪಾದನೆ ಮಾಡಿರ್ತಕ್ಕಂಥ ಪುಸ್ತಕದಲ್ಲಿ. ಇನ್ನುಳಿದಂಥ ಬಹುತೇಕ ಎಲ್ಲವೂ ಕಂದ. ಶುದ್ಧ ಅಕ್ಷರಕ್ಕೆ ಶುದ್ಧ ಅಕ್ಷರಕ್ಕೆ ಪರ್ಯಾಯ ನಾಮಗಳು ಯಾವುವು? ವರ್ಣ, ಅಕ್ಕರ ಅಥವಾ ಅಕ್ಷರ. ಸಾಜನಾಮದಲ್ಲಿ ಎಷ್ಟು ವಿಧ? ಮೂರು ವಿಧ: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ದೇಶಿಯೋಳ್ ಚಲ್ವು, ದೇಸಿಯೋಳ್ ಚಲುವು, ದೇಶಿಯೋಳ್ ಚಲ್ವು, ದೇಶಿಯೋಳ್ ಚಲುವು ಅಥವಾ ದೇಸಿಯೋಳ್ ಚಲುವು ಎಂದಿರುವುದು ಪಕಾರ ಅಕಾರ ಆಗುತ್ತಲ್ಲ ಅದನ್ನು. ಈಗ ಪಲ್ಲಿ, ಇದು ಸಂಧಿ ಎಂದರೆ ಏನು ಅಂತ, ಎರಡು ಅಕ್ಷರಗಳು ಕಾಲವಿಳಂಬವಿಲ್ಲದೆ ಸೇರುವಂಥ ಪ್ರಕ್ರಿಯೆಗೆ ಸಂಧಿ ಅಂತ ಕರೀತಾರೆ. ಈ ಥರ ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡ್ರೆ ನಿಮಗೆ ಅನುಕೂಲ ಆಗುತ್ತಾ? ಇವು ಸ್ಪರ್ಧಾತ್ಮಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆಗಳಲ್ಲ, ಅಕಾಡೆಮಿಕ್ ಅಂದರೆ ಡಿಗ್ರಿ, ಪಿ ಯು ಈ ಥರದವು. ನನಗನ್ಸೋದು ನೀವು ಇವನು ನೋಡಬೇಕಾಗುತ್ತೆ. ಈಗ ಉದಾಹರಣೆಗೆ ನೋಡಿ, ಈಗ ಇದು ಇಲ್ಲಿ ಕ್ವಶನ್ ಪೇಪರ್ ತೋರಿಸ್ತಾ ಇದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ನಡೆದಿತ್ತು ಎಕ್ಸಾಮ್. ಕನ್ನಡದ ಮೊದಲ ಸ್ತ್ರೀವಾದಿ ಲೇಖಕಿ ಎಂದು ಈ ಪ್ರಸಿದ್ಧರಾದವರು ಯಾರು ಅಂತ. ಈಗ ಮೊನ್ನೆ ವಿ ಎ ಎಕ್ಸಾಮ್ ನಡೀತಲ್ಲ, ವಿ ಎ ಅಂದ್ಕೊಂಡಿದ್ದೀನಿ, ವಿ ಎ ಎಕ್ಸಾಮಲ್ಲಿ ಈ ಕ್ವಶನ್ ರಿಪೀಟ್ ಆಗಿತ್ತು. ಈ ಪೇಪರ್ನ ಯಾರಾದರೂ ನೋಡಿದರೆ ನಿಮಗೆ ಅನುಕೂಲ ಆಗ್ತಿತ್ತು. ವಿಜಯದಬ್ಬೆ ಅದಕ್ಕೆ ಸರಿಯಾದಂಥ ಉತ್ತರ. ನೆಕ್ಸ್ಟ್ ಇನ್ನೊಂದು ಕಾವ್ಯಮೀಮಾಂಸೆಯ ಪ್ರಶ್ನೆ ಪತ್ರಿಕೆ. ಕಾವ್ಯಮೀಮಾಂಸೆ ಪ್ರಶ್ನೆಗಳನ್ನ ಇತ್ತೀಚೆಗೆ ಕೇಳ್ತಿದ್ದಾರೆ. ರೀತಿಯೇ ಆತ್ ಕಾವ್ಯದ ಆತ್ಮ ಎಂದವನು ವಾಮನ. ನೀವಲ್ಲೇ ಆನ್ಸರ್ ಮಾಡ್ತಾ ಹೋಗಿ. ಶಾಂತರಸವನ್ನು ಮೊದಲು ತಿಳಿಸಿದ ಮೀಮಾಂಸಕ ಯಾರು? ಲಾಕ್ಷಣಿಕ, ಅಲಂಕಾರಿಕ, ಮೀಮಾಂಸಕ ಇವರೆಲ್ಲ ಒಂದೇ. ಉದ್ಭಟ ಉದ್ಭಟ ಭರತ ನಾಲ್ಕು ಹೇಳಿರ್ತಾನೆ, ಆಮೇಲೆ ಎಂಟಾಗುತ್ತೆ. ಆ ಎಂಟಕ್ಕೆ ಒಂದನ್ನು ಉದ್ಭಟ ಸೇರಿಸ್ತಾನೆ. ಉದ್ಭಟ ಸೇರಿಸೋದು ಶಾಂತರಸ. ದಂಡಿಯ ಅಲಂಕಾರ ಗ್ರಂಥ ಕಾವ್ಯಾದರ್ಶ. ಕವಿರಾಜ ಮಾರ್ಗಕ್ಕೆ ಆಕರ ಗ್ರಂಥ. ಈ ಸ್ಥಾಯಿ ಭಾವಗಳು ಮತ್ತು ಸಂಚಾರಿ ಭಾವಗಳು ಅಂತ ಬರ್ತವೆ. ಸ್ಥಾಯಿ ಭಾವಗಳು ಒಂಬತ್ತು, ಆ ಒಂಬತ್ತರಿಂದ ಒಂಬತ್ತು ರಸಗಳು ಹುಟ್ಟುತ್ತವೆ. ಸಂಚಾರಿ ಭಾವಗಳು ಅಂದರೆ ಸ್ಥಾಯಿಯಾಗಿ ಇಲ್ಲದೆ ಇರ್ತಕ್ಕಂಥವು ಅಥವಾ ಸ್ಥಿರವಾಗಿ ಇಲ್ಲದೆ ಇರ್ತಕ್ಕಂಥವು. ಅವು ನಲವತ್ತ್ಮೂರ ಮೂವತ್ತ್ಮೂರು ಮೂವತ್ತ್ಮೂರು. The republic ಕೃತಿಯ ಕರ್ತೃ ಪ್ಲೇಟೋ. ನೆಕ್ಸ್ಟು ಉಳಿದಂಥ ಪ್ರಶ್ನೆಗಳನ್ನ ನೋಡೋಣ. ಈ ಪ್ರಶ್ನೆಗಳಲ್ಲಿ ನಿಮಗೇನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು ಒಂದು. ಎರಡನೇದು, ಈ ಥರ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬಿಟ್ಟು ಬೇರೆ ಪ್ರಶ್ನೆ ಪತ್ರಿಕೆಗಳನ್ನ ತಗೊಂಡ್ರೆ ನಿಮಗೆ ಉಪಯೋಗ ಆಗುತ್ತಾ ಅಂತ ಒಂದು ಮೆಸೇಜ್ ತಿಳಿಸಿ. ಎರಡನೇದು, ಈ ಥರ ಪ್ರಶ್ನೆ ಪತ್ರಿಕೆಗಳು ಸಿಕ್ಕಿದ್ರೆ ನನಗೆ ಕಳಿಸ್ಕೊಡಿ. ನಾಳೆ ಇನ್ನೂ ಸ್ವಲ್ಪ ಇದರಲ್ಲಿ ಪ್ರಶ್ನೆಗಳಿದ್ದಾವೆ, ಇವುಗಳ ಜೊತೆ ಇವುಗಳ ಜೊತೆ ಕೆ ಸೆಟ್ ಕೇರಳ ಸ್ಟೇಟ್ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ಸ್ವಲ್ಪ ಅನಿವಾರ್ಯ ಕಾರಣದಿಂದ ತರಗತಿಗಳು ಮಾಡೋಕ್ಕಾಗ್ತಾ ಇರಲಿಲ್ಲ. ಮುಂದೆ ಕ್ಲಾಸ್ ಕಂಟಿನ್ಯೂ ಮಾಡ್ತೀನಿ. ಪ್ರತಿ ದಿವಸ ಒಂಬತ್ತು ಗಂಟೆಗೆ ಕ್ಲಾಸ್ ತಗೊಳ್ತೀನಿ. ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಗ್ರೂಪ್ ಅಡ್ಮಿನ್ ಆಗಿದ್ದರೆ ಅಲ್ಲೂ ನೀವು ಶೇರ್ ಮಾಡಿ. ಯಾರಾದರೂ ಹೊಸ್ದಾಗಿ ಕೆಲವೊಂದು ಪ್ಲಸ್ ಕೋರ್ಸಿಗೆ ಸೇರುವಂಥವ್ರಿದ್ದರೆ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಳಕ್ಕೆ ಹೇಳಿ. ಓಕೆ, ಫುಲ್ ಎಲ್ಲ ಕ್ವಶನ್ ಪೇಪರ್ ನಾನು ಬಹುತೇಕ ಯೂಟ್ಯೂಬಲ್ಲಿ ಕ್ಲಾಸ್ ಮಾಡಿರೋದೆಲ್ಲ ಓಲ್ಡ್ ಕ್ವಶನ್ ಪೇಪರ್ಗಳೇ. ಏಕೆಂದರೆ ನನಗೆ ಹೊಸ್ದಾಗಿ ಕ್ವಶನ್ ಪೇಪರ್ ಕ್ವಶನ್ಗಳನ್ನ ರೆಡಿ ಮಾಡ್ಕೊಳಕ್ಕೆ ಸಮಯ ಸಿಗದೇ ಇರೋದ್ರಿಂದ ನನ್ನ ಎಲ್ಲ ಯೂಟ್ಯೂಬ್ ಕ್ಲಾಸ್ ಕೇಳಿದ್ರೆ ಮ್ಯಾಕ್ಸಿಮಮ್ ಬಹುತೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆ ಒಳಪಡಿಸಿದ್ದೀನಿ. ಓಕೆ ಓಕೆ ಕ್ಲಾಸ್ ಮುಗಿಸೋದಕ್ಕಿಂತ ಮುಂಚೆ ಒಂದು ಕಠಿಣವಾದಂಥ ಪ್ರಶ್ನೆ ಚರ್ಚೆ ಮಾಡಿ ಕ್ಲಾಸ್ನ ಮುಗಿಸೋಣ. ಅಂದರೆ ನಾವು ಅಂದ್ಕೊಳೋದೇ ಒಂದಿರುತ್ತೆ, ಉತ್ತರನೇ ಇನ್ನೊಂದು ಆಗಿರುತ್ತೆ. ಆ ಥರದ್ದು ಒಂದು ಪ್ರಶ್ನೆ. ಎಸ್, ಇದು ಯಾವ ಸಂಧಿ ಅಂತ ನೀವು ಹೇಳ್ಬೇಕು. ಇದನ್ನು ಚರ್ಚೆ ಮಾಡ್ತಾ ಇವತ್ತಿನ ಕ್ಲಾಸ್ ಮುಗಿಸೋಣ. ಉತ್ತರ ಲೋಪಸಂಧಿ. ಎರಡು ಸವರ್ಣಗಳು ಬಂದರೆ ಇದು ಸವರ್ಣ ದೀರ್ಘ ಸಂಧಿ ಆಗಲ್ಲ, ಲೋಪಸಂಧಿ ಆಗುತ್ತೆ. ಏಕೆ ಅಂತ ನೀವು ನಾಳೆ ನೋಡ್ಕೊಂಡು ಬಂದು ಒಂಬತ್ತು ಗಂಟೆ ಕ್ಲಾಸ್ ತೊಗೊಳ್ತೀನಿ, ಅಲ್ಲಿ ಚರ್ಚೆ ಮಾಡೋಣ. ಓಕೆ, thank you. ಎಲ್ರಿಗೂ ಒಳ್ಳೆಯದಾಗಲಿ. All the best.